ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ಯೂಟ್ಯೂಬ್ ಸೆಷನ್ನಲ್ಲಿ ನಾವು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಯ ಒಂದು ಅಂತಿಮ ಹಂತದ ತಯಾರಿಗೆ ಎರಡುನೂರು ಮಾದರಿ ಪ್ರಶ್ನೆ ಪತ್ರಿಕೆಗಳ ಆನ್ಲೈನ್ ಟೆಸ್ಟ್ ಬಗ್ಗೆ ಒಂದು ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀವಿ. ಈ ಒಂದು ಟೆಸ್ಟ್ ಬಂದುಬಿಟ್ಟು ಇವತ್ತು ರಾತ್ರಿ ಎಂಟು ಗಂಟೆಗೆ ಕೊಡ್ತೀವಿ, ಅಂದರೆ ಸೆಪ್ಟೆಂಬರ್ ಒಂಬತ್ತು. ನಿಮ್ಮ ಕೊನೆ ಹಂತ ಈಗಾಗಲೇ ನಾಲ್ಕು ಆನ್ಲೈನ್ ಟೆಸ್ಟ್ಗಳನ್ನು ಈಗಾಗಲೇ ಒಂದು ನಡೆಸಿದ್ವಿ. ಒಂದು ಆಗಸ್ಟ್ ನಾಲ್ಕು, ಆಗಸ್ಟ್ ಹನ್ನೊಂದು, ಆಗಸ್ಟ್ ಹದಿನೆಂಟು ಮತ್ತು ಸೆಪ್ಟೆಂಬರ್ ಎರಡರಂದು ಈ ಒಂದು ಹದಿನೈದು ಹದಿನೈದು ಅಧ್ಯಾಯಗಳಿಗೆ ಅನುಗುಣವಾಗಿ ಒಂದು ಟೆಸ್ಟನ್ನು ಕಂಡಕ್ಟ್ ಮಾಡಿದ್ವಿ. ಇದು ಇನ್ನೂ ನೀವೆಲ್ಲ ಅಟೆಂಡ್ ಮಾಡಬೇಕು ಅಂತ ಇದ್ದರೆ, ಈ ಆನ್ಲೈನ್ ಟೆಸ್ಟ್ನ ಅಟೆಂಡ್ ಮಾಡಬೇಕಂದ್ರೆ ತೌಸಂಡ್ ರುಪೀಸ್ ಇರುತ್ತೆ. ಎಲ್ಲ ನಾಲ್ಕು ಹಂಡ್ರೆಡ್ ಮಾರ್ಕ್ಸಿನ ಒಂದು ಟೆಸ್ಟ್ ಲಿಂಕ್ಗಳನ್ನು ಕೊಡ್ತೀವಿ ಮತ್ತು ಎಕ್ಸ್ಪ್ಲನೇಷನ್ ಇರುವಂಥ ಒಂದು ಪಿ ಡಿ ಎಫನ್ನು ಸಹಿತ ನಿಮಗೆ ಕೊಡ್ತೀವಿ. ಎಲ್ಲ ಪ್ರಶ್ನೆಗಳಿಗೂ ವಿವರಣಾತ್ಮಕ ಉತ್ತರಗಳಿರುತ್ತೆ. ಅಂದರೆ ಈ ನಾಲ್ಕುನೂರು ಪ್ರಶ್ನೆಗಳಲ್ಲಿ ಅರವತ್ತಕ್ಕಿಂತ ಹೆಚ್ಚು ಗ್ಯಾರಂಟಿ ಕೊಡ್ತೀವಿ, ಅರವತ್ತಕ್ಕಿಂತ ಹೆಚ್ಚು ಪ್ರಶ್ನೆಗಳು ಬರುತ್ತೆ. ಮತ್ತು ಇವತ್ತು ತೆಗೆದುಕೊಳ್ಳುವಂಥ ಈ ಒಂದು ಕೊನೆ ಹಂತದ ಒಂದು ಎರಡು ನೂರು ಮಾರ್ಕ್ಸ್ನ ಒಂದು ಟೆಸ್ಟಲ್ಲಿ ಸಹಿತ ನಿಮಗೆ ಎಕ್ಸಾಮ್ಗೆ ಪ್ರಶ್ನೆಗಳು ಬರುವಂಥದ್ದು. ಅದಕ್ಕಾಗಿ ಈ ಒಂದು ಆನ್ಲೈನ್ ಟೆಸ್ಟನ್ನು ನೀವು ಅಟೆಂಡ್ ಮಾಡಬೇಕಿದ್ರೆ ಒಂದು nine three eight zero eight five double zero seven six ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಮಾಡಿ ಅಮೌಂಟ್ ಪೇ ಮಾಡಿ ನೀವು ಒಂದು ಆನ್ಲೈನ್ ಟೆಸ್ಟನ್ನು ಅಟೆಂಡ್ ಮಾಡ್ಬೋದು. ಈಗಾಗಲೇ ಈ ನಾಲ್ಕನೇ ಟೆಸ್ಟು ಸೆಪ್ಟೆಂಬರ್ ಎರಡು, ಮೂರನೇ ಟೆಸ್ಟು ಆಗಸ್ಟ್ ಹದಿನೆಂಟು ಇವೆಲ್ಲ ಒಂದು ಟೆಸ್ಟ್ಗಳು ಮುಗಿದಿರುವಂಥದ್ದು. ಮತ್ತು ಹಿಂದಿನ ಒಂದು ಪ್ರಶ್ನೆಗಳ ಪ್ರಶ್ನೆಗಳನ್ನು ಒಂದು ವಿವರಣೆ ಮಾಡಿರುವಂಥ ವಿಡಿಯೋನೂ ಸಹಿತ ಈ ಒಂದು ಯೂಟ್ಯೂಬ್ ಚಾನಲ್ನಲ್ಲೇ ಇರುವಂಥದ್ದು. ಮತ್ತು ಕಂಪ್ಲೀಟ್ ಕೋರ್ಸು ನಮ್ಮದು ಟೀಚ್ಮೆಂಟ್ ಆ್ಯಪಲ್ಲಿ ಇವೆಲ್ಲ ಹಳೆಯ ಪ್ರಶ್ನೆಗಳು, ಡಿಪಾರ್ಟ್ಮೆಂಟ್ ಎಕ್ಸಾಮ್ ಕ್ವಶನ್ಸ್ಗಳು ಇವೆಲ್ಲ ಸಾಲ್ವ್ ಮಾಡಿರುವಂಥದ್ದು. ಮತ್ತು ನೀವು ಈ ಒಂದು ಆರು ಟೆಸ್ಟ್ಗಳು, ಈ ನಾಲ್ಕು ಟೆಸ್ಟು ಮತ್ತು ಇವತ್ತು ತೆಗೆದುಕೊಳ್ಳುವಂಥ ಈ ಟೆಸ್ಟನ್ನು ಅಟೆಂಡ್ ಮಾಡೋದ್ರಿಂದ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಇವೆಲ್ಲ ನಮ್ಮ ಟೀಚ್ಮೆಂಟ್ ಆ್ಯಪ್ನಲ್ಲಿರುವಂಥ ರೆಕಾರ್ಡಿಂಗ್ ಕ್ಲಾಸಸ್ಗಳಿವೆಲ್ಲ ಕಂಪ್ಲೀಟಾಗಿ ಐವತ್ತಕ್ಕಿಂತ ಹೆಚ್ಚು ರೆಕಾರ್ಡಿಂಗ್ ಕ್ಲಾಸಸ್ಗಳನ್ನು ನಾವು ಕಂಡಕ್ಟ್ ಮಾಡಿದ್ವಿ. ಆಗಸ್ಟ್ ನಾಲ್ಕರಿಂದ ಆನ್ಲೈನ್ ಟೆಸ್ಟ್ ಇದು ನಮ್ಮದು ಟೀಚ್ಮೆಂಟ್ ಆ್ಯಪ್, vidyasharade ಆನ್ಲೈನ್ ಕ್ಲಾಸದ್ದು. ಟೀಚ್ಮೆಂಟ್ ಆ್ಯಪಲ್ಲೇ ಒಂದು ರೆಕಾರ್ಡಿಂಗ್ ಕ್ಲಾಸಸ್ ನಿಮಗೆ ಲಭ್ಯ ಇರುವಂಥದ್ದು. ಇದು ಕಂಪ್ಲೀಟ್ ಸಿಲೆಬಸ್ಸು. ಎಕ್ಸಾಮ್ ಡೇಟ್ ಬಂದು ನೋಡಿರಿ, ಎಷ್ಟೋ ಜನ ಎಕ್ಸಾಮ್ಗೆ ಗೊತ್ತಿಲ್ಲ. ಕಡ್ಡಾಯ ಕನ್ನಡ ಒಂದು ಸೆಪ್ಟೆಂಬರ್ ಹದಿನಾಲ್ಕು, ಆಮೇಲೆ ಸೆಪ್ಟೆಂಬರ್ ಹದಿನೈದರಂದು ನಿಮಗೆ ಸಾಮಾನ್ಯ ಪತ್ರಿಕೆ ಜಿ ಕೆ ಪೇಪರು ಬೆಳಗ್ಗೆ ಮಧ್ಯಾಹ್ನ ನಿರ್ದಿಷ್ಟ ಪತ್ರಿಕೆ ಸೆಕೆಂಡ್ ಪೇಪರ್ ಸ್ಪೆಸಿಫಿಕ್ ಪೇಪರು ಇರುವಂಥದ್ದು. ಎಲ್ಲರೂ ಒಂದು ಎಕ್ಸಾಮನ್ನು ಅಟೆಂಡ್ ಮಾಡಿ ಅಂತ ತಿಳಿಸ್ತಾ, ಮತ್ತು ಇನ್ನು ನೆಕ್ಸ್ಟು ಈ ನಾನ್ ಎಚ್ ಕೆ ಎಕ್ಸಾಮ್ ಆದರೆ ಎಚ್ ಕೆ ಎಕ್ಸಾಮು ಅಕ್ಟೋಬರ್ ಇಪ್ಪತ್ತಕ್ಕಿರುತ್ತೆ. ಆ ಕ್ಲಾಸಸ್ಗೂ ಸಹಿತ ನಿಮ್ಗೆ ಯೂಸ್ ಆಗಬೇಕು ಅಂದರೆ ಲೈವ್ ಲೈವ್ ಆನ್ಲೈನ್ ಕ್ಲಾಸ್ಗಳನ್ನ ಮತ್ತು ರೆಕಾರ್ಡಿಂಗ್ ಕ್ಲಾಸ್ಗಳನ್ನ, ಟೆಸ್ಟ್ ಸೀರೀಸ್ಗಳನ್ನು ನೀವು ಅಟೆಂಡ್ ಮಾಡ್ಬೋದು. ಇನ್ನೂ ಯಾರೆಲ್ಲ ಒಂದು ಎನ್ರೋಲ್ ಆಗಿಲ್ಲ ಈ ಒಂದು ಟೆಸ್ಟ್ಗೆ, ನೀವು ಎನ್ರೋಲ್ ಆಗ್ಬೋದು ತಾಲೂಕು ಹಿಂದುಳಿದ ಕಲ್ಯಾಣಾಧಿಕಾರಿಯ ಅಂತಿಮ ಹಂತದ ಒಂದು ತಯಾರಿಗಾಗಿ. ಎಲ್ಲರಿಗೂ ಧನ್ಯವಾದಗಳು.